ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ಬುಕ್ ಸಾಗರ.
ಸಾಗರ.
ಎಲ್ಲಿಂದ?
ಬುಕ್ ಸಾಗರ.
ಸಾಗರ.
ಸಾಗರ. ಏನ್ ಪ್ರಾಬ್ಲಮ್ ಅಮ್ಮ ನಿಮ್ಗೆ, ಏನಾಗಿತ್ತು?
ನಮ್ಮ ಅಮ್ಮವ್ರಿಗೆ ಒಂದ್ ಮೂರ್ ತಿಂಗಳಿಂದ ಹುಷಾರಿರ್ಲಿಲ್ಲ.
ಹಾ
ಹಾಸ್ಪಿಟ್ಲ್ಗೆಲ್ಲ ತೋರಿಸಿದ್ವಿ, ಎಲ್ಲ ಒಂದ್ ಲಕ್ಷ ಒಂದೂವರೆ ಲಕ್ಷ ಖರ್ಚು ಮಾಡಿದ್ವಿ,
ಹಾ ಹಾ
ಎಲ್ಲೂ ಮೇಲಾಗಿರ್ಲಿಲ್ಲ.
ಮೇಲಾಗಿರ್ಲಿಲ್ಲ. ಇಲ್ಲಿ ಬಂದ್ವಿ, ಐದ್ ದಿನ ಇದ್ವಿ.
ಹ್ಮ್
ನಮ್ಮ ಅಮ್ಮಗೆ ಇವಾಗ ಚೆನ್ನಾಗ್ ಮೇಲು.
ಮೇಲಾ?
ಮೇಲೂ
ಹ್ಮ್ ಮೇಲು.
ಮೇಲಾಗಿದೆ ಅಜ್ಜಿ,
ಹ್ಮ್ ಮೇಲು.
ಊಟ ಎಲ್ಲ ಮಾಡ್ತಾ ಇರ್ಲಿಲ್ಲ, ಇವಾಗ ಚೆನ್ನಾಗಿ
ಪೂರ್ತಿಯಾಗಿ ಮೇಲಾಗ್ಬಿಟ್ಟಿದೆ.
ಹ್ಮ್ ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ, ವಾಮಿಟ್
ಊಟ
ಹಾ ಹಾ ಹಾ
ಬಂದಂಗ ಆಗ್ತಾ ಇತ್ತು, ತಲೆ ಸುತ್ತೋದು ಏನೋ ಒಂಥರ ಆಗ್ತೈತೆ ಅಂತ ಇದ್ರು ಯಾವಾಗ್ಲೂನು.
ಹಾ ಹಾ
ಇವಾಗ ಪರವಾಗಿಲ್ಲ.
ಬೆಟರ್ ಆಗಿದ್ದಾರೆ.
ಹಾ
ಅಂದ್ರೆ ಅಮ್ಮನ ಮೇಲೆ ನಂಬಿಕೆ ಐತಲ್ಲ?
ಹ್ಮ್ ನಮ್
ಹಾ, ನಂಬಿಕೆ ಇದೆ.
ಈ ಊಟ ಎಲ್ಲ ಮಾಡಿದ್ರೆ ಇವಾಗ?
ಹ್ಮ್
ಹಾ, ಮಾಡು.
ಹೌದಾ?
ಈಗ ಬಂದಾಗಿಂದ
ಹೌದಾ? ಮಾತ್ರೆಲ್ಲ ತಿಂತಾ ಇಲ್ಲ ಇವಾಗ?
ಇಲ್ಲ.
ಏನು ಇಲ್ಲ.
ಹಾ, ಏನಿಲ್ಲ.
ಅಮ್ಮನವ್ರ ಹಂಗೆ ಮೇಲ್ ಮಾಡ್ಬಿಟ್ಟವ್ರು ನಿಮ್ಗ.
ಹ್ಮ್
ಅಂದ್ರೆ ಫುಲ್ ಆಗಿ ನಂಬೋದು ಬರೋರು
ಹಾ, ನಂಬೋದು.
ಹಾ ನಂಬಿಕೆ ಇಟ್ಟು ಬಂದ್.
ಅಲ್ಲ,
ನಂಬ್ಕೊಂಡೆ ಬರ್ತಾ ಇರೋದು.
ಬರೋರಿಗೆ
ಇಲ್ಲ, ಅಮ್ಮನವ್ರನ್ನ ನಂಬ್ಕೊಂಡ್ ಬಂದ್ರೆ ಅಮ್ಮ ಒಳ್ಳೇದೇ ಮಾಡ್ತಾರೆ.
ಹ್ಮ್
ಕೈ ಬಿಡಲ್ಲ ಅಲ್ಲ?
ಹ್ಮ್
ಆಯ್ತಮ್ಮ.
ಐದು ದಿನದಿಂದ ನೀವು ಇಲ್ಲೇ ಇದ್ರ?
ಹ್ಮ್ ಇದ್ವಿ.
ಹ್ಮ್.
ಐದು ದಿವಸ ಇಲ್ಲೇ ಇದ್ರ?
ಹ್ಮ್
ಹಾ, ಇಲ್ಲಿ. ಹ್ಮ್.
ಇಲ್ಲ, ಅನುಕೂಲ ಎಲ್ಲ ಹಂಗಿದೆ.
ಅಲ್ಲ ಇಲ್ಲಿ
ಏ, ಅನುಕೂಲ ಎಲ್ಲ ಚೆನ್ನಾಗಿದೆ.
ಎಲ್ಲ ಎಲ್ಲ ಸೌಕರ್ಯನೂ ಇದೆ.
ನೀರಿನ ಸೌಕರ್ಯ,
ಊಟಿನ ಊಟ,
ಹಾ ಹಾ
ಊಟಂದು, ನಿಮ್ಮ ರಾತ್ರಿ ಹೊತ್ತು ನೈಟ್
ನೀರು, ಮಲ್ಕೊಳಕ್ಕೆ.
ಎಲ್ಲ ಇದೆ ಇಲ್ಲಿ ಅಲ್ಲ?
ಎಲ್ಲ ಚೆನ್ನಾಗಿದೆ.
ಅಲ್ಲ, ಅದು ಮೇಲಾಗೋವರೆಗೂ ನೀವು ಇಲ್ಲಿ ಇರ್ಬೇಕಂತ ಹೇಳ್ತಾರೆ ಇಲ್ಲಿ.
ಹಾ ಹಾ
ಹಾ,
ಅಂದ್ರೆ ಒಂದ್ ವಾರನೂ ಆಗ್ಬೋದು,
ಹಾ
ಹದಿನೈದು ದಿನನೂ
ಹದಿನೈದು ದಿನಾನೂ ಆಗ್ಬೋದು.
ಹಾ ಆಗುತ್ತೆ.
ಅಂದ್ರೆ ಇರಕ್ಕೆಲ್ಲ ಇಲ್ಲಿ ಸುವಿಧೆಗಳಿದೆ, ಚೆನ್ನಾಗಿದೆ.
ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ಅದಕ್ಕಾಗಿ ಇದ್ದು ಮೇಲ್ ಮಾಡಿಸ್ಕೊಂಡು
ಹೋಗ್ಬೋದು.
ಹೋಗ್ತೇವೆ.
ನೂರ್ ಪರ್ಸೆಂಟ್ ಮನೆಗೆ ಹೋಗ್ತಾ ಇದ್ದೀರಾ.
ಹ್ಮ್.
ಖುಷಿಯಾಗಿರಿ, ಚೆನ್ನಾಗಿ ನೋಡ್ಕೊಳ್ಳಿ. ಧನ್ಯವಾದಗಳು ನಿಮ್ಗೆ.
ದೇವಸ್ಥಾನದ ಅರ್ಚಕರು ನಾವು. ಈ ತಾಯಿ ಬಂದು ಎಲ್ಲಮ್ಮ ತಾಯಿ ದೇವಸ್ಥಾನ ಜಿಗಣಿ ಹತ್ರ ಕೃಷ್ಣನ್ ದೊಡ್ಡಿ ಅಂತ ಬೆಂಗಳೂರಿಂದ ಮೂವತ್ತೈದು ಕಿಲೋಮೀಟರ್ ಇದೆ ದೇವಸ್ಥಾನ ಬಂದು. ಬಸ್ ಮೆಜೆಸ್ಟಿಕ್ ಇಂದ ಮಾರ್ಕೆಟ್ ಇಂದೆಲ್ಲ ಮುನ್ನೂರ ಅರವತ್ತೈದು bus number. Any time auto service ಜಾಸ್ತಿ ಇರುತ್ತೆ, ಬಸ್ ಟೈಮಿಂಗ್ಸ್ ಇರುತ್ತೆ. ಆಟೋದಲ್ಲಿ ಬಂದ್ರೆ ಕರ್ಕೊಂಡ್ ಬಂದ್ಬಿಡ್ತಾರೆ. ಎಲ್ಲಮ್ಮ ದೇವಿ ದೇವಸ್ಥಾನ ಕೃಷ್ಣನ್ ದೊಡ್ಡಿ ಅಂದ್ರೆ ಕರ್ಕೊಂಡ್ ಬಂದ್ಬಿಡ್ತಾರೆ ಜನಗಳೆಲ್ಲ. ಈ ದೇವಿ ವಿಶೇಷ ಏನಂದ್ರೆ ಇಲ್ಲಿ ಬರೋಂಥ ಜನಗಳಿಗೆ ಜಾಸ್ತಿ ಪ್ರೇತಾತ್ಮಗಳ ಕಾಟದಿಂದ ಈ ಮಾಟ ಮಂತ್ರ ಚೌಡಿ ಪ್ರಯೋಗ ಅಂತ ಅಂತ ಹುಷಾರಿಲ್ದವರು ಜಾಸ್ತಿ ಬರೋದು ಈ ತಾಯಿ ಹತ್ರ. ಅಂತ ಬಂದವ್ರಿಗೆಲ್ಲ ಇಲ್ಲಿ ಪರ್ಫೆಕ್ಟ್ ಆಗಿ ವಾಸಿ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ರು ಗಾಳಿ ಇರೋಂಥವ್ರು ಒಂದ್ ಐದ್ ದಿವಸ ಸ್ಟೇ ಮಾಡ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ, ಮಲಗೋ ವ್ಯವಸ್ಥೆ ಎಲ್ಲಾನು ಕೊಟ್ಟಿದ್ದೀರಿ ಅಂತ ಇದ್ದು ಐದ್ ದಿವಸ ವಾಸಿ ಮಾಡ್ಕೊಂತಾರೆ.
ಸರ್, ಎಲ್ಲಿಂದ ಬಂದಿದ್ದೀರಾ?
ದೇವನಹಳ್ಳಿ ತಾಲೂಕು ನಲ್ಲೂರಿಂದ, ನಲ್ಲೂರು ಗ್ರಾಮದಿಂದ ಬಂದಿದ್ದೀವಿ. ನಮ್ಮ ವೈಫ್ ಚೆನ್ನಾಗಿರಿಲ್ಲ, ಎಲ್ಲ ಕಡೆ ನೋಡ್ಸಿದ್ದಾಯ್ತು, ಇಲ್ಲಿ ಎಲ್ಲಿ ವಾಸಿ ಆಗಿಲ್ಲ. ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸಿದ್ವಿ, ಬೇರೆ ದೇವಸ್ಥಾನಗೆಲ್ಲ ಹೋಗಿದ್ವಿ, ಎಲ್ಲ ಇದು ಮಾಡಿ ಇಲ್ಲಿ ಪರಿಹಾರ ಆಗಿಲ್ಲ. ಇಲ್ಲಿ ಬಂದು ಅಮ್ಮ ಒಳ್ಳೇದು ಮಾಡಿದೆ, ಎಲ್ಲಮ್ಮ ವಾಸಿ ಆಗಿದೆ.
ಸರ್, ಎಲ್ಲಮ್ಮನ ದೇವಸ್ಥಾನ ಇದೆ ಅಂತ ಯಾರು ಹೇಳಿ ಸರ್ ನಿಮ್ಗೆ?
ಸರ್, ಯೂಟ್ಯೂಬಲ್ಲೇ ನೋಡ್ಕೊಂಡು ಬಂದಿರೋ ಸರ್. ಹಾಂ, ಯೂಟ್ಯೂಬಲ್ಲೇ ನೋಡ್ಕೊ ಯೂಟ್ಯೂಬ್ ಫೇಸ್ಬುಕ್ಕಲ್ಲೇ ನೋಡ್ಕೊಂಡೇ ಬಂದಿರೋದು ನಾವು ಸರ್.
ಹೌದಾ, ಯೂಟ್ಯೂಬ್ ಇಂದ ನೋಡ್ಕೊಂಡ್ ಬಂದಿರೋದು. ಹಾ ಹಾ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಸರ್?
ಫಸ್ಟು ಮೊನ್ನೆ ಒಂದು ಮಂತ್ ಆರು ತಿಂಗಳಲ್ಲಿ ಬಂದ್ವು, ವಾಪಸ್ ಹೋಗಿದ್ವಿ, ಬಟ್ಟೆ ತಂದಿರಿಲ್ಲ.
ಓಕೆ. ಹಾ ಹಾ
ಮತ್ತೆ ಆ ಅಮ್ಮ ತಿರುಗಿ ಒಣಗುಡಿಲ್ಲ.
ಹಾ
ಮತ್ತೆ ಮೊನ್ನೆ ಬಂದ್ವಿ, ಒಂದು ವಾರ ಇದ್ವಿ, ಸಂಡೇ ಬಂದಿತ್ತು. ಮತ್ತೆ ಬಂದು ಈಗ ಎಲ್ಲ ವಾಸಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಇವಾಗ ಕ್ಲಿಯರ್ ಆಗಿದೆ.
ಹಾಂ, ಕ್ಲಿಯರ್ ಆಗಿದೆ.
ಆದ್ರೆ ಅಮ್ಮನ್ ನಂಬ್ಕೊಂಡ್ ಬರ್ಬೋದಾ?
ಆ ಅಮ್ಮ ನಂಬ್ಕೊಂಡೇ ಬಂದಿರೋದು ನಾವು.
ಹೌದಾ?
ಹಾಂ, ಎಲ್ಲಮ್ಮ ನಂಬ್ಕೊಂಡು, ಹಾಂ, ನಂಬ್ಕೊಂಡು ಆರಾಮ್ ಬರ್ಬೋದು.
ಅಲ್ಲ, ಬೇರೆಯವರು ಯಾರಾದ್ರೂ ಬಂದ್ರೆ ಅಮ್ಮನ್ ನಂಬ್ಕೊಂಡ್ ಬರ್ಬೋದಾ?
ಐದು ದಿವಸ ಇಲ್ಲೇ ಇದ್ದ ಸರ್ ನೀವು?
ಐದು ದಿವಸ ಅನುಕೂಲ ಚೆನ್ನಾಗಿದೆ, ಊಟ ಇದೆ, ನೀರಿದೆ, ಸ್ನಾನ ಮಾಡೋದಕ್ಕೆಲ್ಲ ಅನುಕೂಲ ಚೆನ್ನಾಗಿದೆ,
ಹೆಂಗಿತ್ತು ಸರ್ ಅನುಕೂಲ ಎಲ್ಲ ಐದು ದಿವಸ?
ಏನಕ್ಕೂ ಪ್ರಾಬ್ಲಮ್ ಇಲ್ಲ.
ಮಲಗಕ್ ಜಾಗ ಇದೆ, ಎಲ್ಲ ಏನಕ್ಕೂ ತೊಂದರೆ ಇಲ್ಲ.
Okay sir.
ಬರ್ತಾರೆ ಮಕ್ಕಳು ಬಗ್ಗೆ ಕೇಳ್ಕೊಂಡು ಹೂವ ಕೇಳಕ್ ಬರ್ತಾರೆ. ತಾಯಿ ಹತ್ರ ಹೂವ ಕೊಡುತ್ತೆ, ಹೂವಿನ ಪ್ರಸಾದ ಕೊಡುತ್ತೆ. ಇನ್ನು ಕೆಲವೊಂದು ಅವ್ರು ವೈಯಕ್ತಿಕವಾಗಿ ಬಂದು ಹೂವಲ್ಲ ಹೂವಲ್ಲ ಹೂವ ಕೇಳ್ತಾರೆ. ಇದು ಬಂದು ಜಾಸ್ತಿ ತಡೆ ಹೊಡಿತೀರಿ, ದೃಷ್ಟಿ ತೆಗಿತೀರಿ, ಗಾಳಿ ಬಿಡಿಸ್ತೀರಿ, ಈ ತರ ಮಾಟ ಮತ್ತೆ ಏನಿದ್ರು ಅದನ್ನೆಲ್ಲ ಪರಿಹಾರ ಮಾಡ್ತೀರಿ.
ಹಾ ಹಾ
ಮೈನ್ ಅದಕ್ಕೆ ಬರೋದು ದೇವಸ್ಥಾನ ಜಾಸ್ತಿ ಜನ ಎಲ್ಲ ಆ ಇಲ್ಲಿ ಜಾಸ್ತಿ ಅದಕ್ಕೆ ಬರ್ತಾರೆ ತಾಯಿ ಹತ್ರ.
ಮಾಟ ಮಂತ್ರಗಳೆಲ್ಲ ಮಾಡಿರ್ತಾರೆ, ಅದನ್ನ ತಡೆ ಹೊಡೆದು ನೀವು ಸರಿ ಮಾಡ್ತೀರಾ. ಹ್ಮ್ ಅಮ್ಮನವ್ರು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಾವು ಒಂದು ಹದ್ನಾಲ್ಕು ವರ್ಷದಿಂದ ಮಾಡ್ತಾ ಇದೀರಿ, ಹದ್ನಾಲ್ಕು ವರ್ಷದಿಂದ.
ಹದ್ನಾಲ್ಕು ವರ್ಷದಿಂದ.
ಈಗ ಮೂಲಸ್ಥಾನ ಮೂಲಸ್ಥಾನ ಈಗ ಆ, ಇದೆ.
ಮೂಲ ಮೂಲ ಸ್ಥಾನ ಅಮ್ಮನವ್ರದ್ದು ಇಲ್ಲಿ.
ಈ ದೇವಸ್ಥಾನ ಇನ್ನೊಂದ್ ಸ್ವಲ್ಪ ದಿವಸ ದೊಡ್ಡದಾಗಿ ಕಟ್ತೀರಿ.
ಹ್ಮ್ ಹಾ ಹಾ
ಈಗ ಒಂದು ಫೋರ್ ಮಂತ್ಸ್ ಆಗುತ್ತೆ.
ಹಾ ಹಾ
ಈಗ ಸಿಂಪಲ್ ಆಗಿದೆ, ದೊಡ್ಡದಾಗಿ ಕಟ್ತೀರಿ. ಈಗ ಅದಕ್ಕೆ ಇವೆಲ್ಲ ಇದ್ ಮಾಡ್ತಾ ಇದೆಯಲ್ಲ, ರೆಡಿ ಮಾಡಿದ್ದೀರಿ.
ಹ್ಮ್ ಅಲ್ಲ, ಅಮ್ಮನವ್ರು ನಂಬ್ಕೊಂಡ್ ಬರ್ತಾರೆ ಜನಗಳು, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ ಇಲ್ಲಿ.
ಇನ್ನು ನಾಳೆ ಆಗಿದೆ. ಸುಮಾರು ಸಾವಿರಾರು ಜನ ವಾಸಿ ಆಗು ಹೋಗಿದ್ದಾರೆ.
ಹಾ ಹಾ
ಎಲ್ಲ ಇದಕ್ಕೆ ನಾವು ಧೈರ್ಯವಾಗಿ ಮಾಡ್ತಾರೆ. ಅದಕ್ಕೇನು
ಯಾವ ಟೈಮಲ್ಲಿ ವಿಶೇಷ ಪೂಜೆ ಇರುತ್ತೆ ಸರ್?
ಇಲ್ಲಿ ದೇಶ ವಿಶೇಷ ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಪೂಜೆ. ದೇವಸ್ಥಾನ ಬಂದು ಡೈಲಿ ಪೂಜೆ ಇರುತ್ತೆ.
ಹೇಳಿ, ಪ್ರತಿನಿತ್ಯ ಪೂಜೆ ಇರುತ್ತೆ.
ದಿನ ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತರಿಂದ ನೈಟ್ ಎಂಟು ಗಂಟೆವರೆಗೂ ದಿನಾ ಪೂಜೆ ಇರುತ್ತೆ.
ಹಾ
ಮತ್ತೆ ಕ್ಲೋಸಿಂಗ್ ಎಲ್ಲ ಎನಿ ಟೈಮ್ ಜನ ಇರ್ತಾರೆ, ಸ್ಟೇ ಇರ್ತಾರಲ್ಲ, ಕ್ಲೋಸ್ ಮಾಡಲ್ಲ ಟೆಂಪಲ್, ಎನಿ ಟೈಮ್ ಓಪನ್ ಇರುತ್ತೆ.
ಹ್ಮ್
ದೇವಸ್ಥಾನ ಪೂಜೆ ಬಂದು ಡೈಲಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ಜಾಸ್ತಿ ಪೂಜೆ ಇರುತ್ತೆ.
ಹ್ಮ್
ಡೈಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಜನ ಜಾಸ್ತಿ ಬಂದ್ರೆ ಅದೇ ಗಾಳಿ ಬಿಡಿಸೋಲ್ಲ ದಿನ ಇರುತ್ತೆ.
ಹ್ಮ್
ತಡೆ ಹೊಡೆಯ ಹ್ಮ್ ಹ್ಮ್
ಅಂದ್ರೆ ಇದು ಇಲ್ಲಿ ಸ್ಪೆಷಲ್ ಅಮ್ಮನವ್ರ ಹತ್ರ ಗಾಳಿ ಬಿಡ್ಸೋದಂದ್ರೆ ಜಾಸ್ತಿ ಸ್ಪೆಷಲ್ ಆಗಿ ಅಲ್ಲಿ ಕಷ್ಟ ಇದ್ರೆ ಅವ್ರು ಬಂದು ಬಿಡಿಸ್ಕೊಂಡು ಹೋಗ್ಬೋದು.
ಬಿಡಿಸ್ಕೊಂಡು ಹೋಗ್ಬೋದು. ತಡೆ ಹೊಡೆಯೋರು, ದೃಷ್ಟಿ ತೆಗೆಯೋರು ಬರ್ಬೋದು ಬೇಗ.
ಹಾ, ಓಕೆ. ಅಂದ್ರೆ ಹರಕೆಗಳು ಯಾರಾದ್ರೂ ಹೊತ್ಕೊಂಡ್ರೆ ಅದು ಸಂಪೂರ್ಣ ಪೂರ್ತಿ ಆಗುತ್ತಾ?
ಆ ಹರಕೆಗಳೆಲ್ಲ ಹೊತ್ಕೊಂಡು ಆ ತಾಯಿ ದೇವ್ರ ಕೈಲೆಲ್ಲ ಹರಕೆಗಳು ಕಟ್ಟಿದ್ದಾರೆ. ಅವರು ಮದುವೆ ಏನೇ ಒಂದು ವಿಚಾರಕ್ಕೂ ಹರಕೆಗಳು ಕಟ್ತಾರೆ, ದೇವಿ ಕೈಯಲ್ಲ ದೇವ್ರ ಕೈಯಲ್ಲೇ ಕಟ್ತಾರೆ.
ಹ್ಮ್ ಹ್ಮ್
ಎಲ್ಲರೂ ಕಾಣಿಕೆ ಕಟ್ಟಿ ಹನ್ನೊಂದು ರೂಪಾಯಿ ಕಟ್ಟಿ ದೇವ್ರ ಕೈಯಲ್ಲೇ ಕಟ್ತಾರೆ. ಮತ್ತೆ ಹೂವಿನ ಪ್ರಸಾದ ಕಟ್ತಾರೆ.
ಕಾಣಿಕೆ ಹೆಂಗ್ ಕಟ್ಬೇಕು ಒಂದ್ ಸ್ವಲ್ಪ ವಿವರವಾಗಿ ಹೇಳಿ.
ಅಲ್ಲಿ ದೇವ್ರ ಬಟ್ಟೆ ನಾವೇ ಕೊಡ್ತೀರಿ ಕಟ್ಟಕ್ಕೆ.
ಹಾ ಹಾ
ಅದು ಅವರ ಮನ್ಸಲ್ಲಿ ಏನೈತೆ ಕೋರಿಕೆ ಮಾಡ್ಕೊಂಡು ದೇವ್ರ ಕೈಯಲ್ಲೇ ಕಟ್ತಾರೆ ಬಟ್ಟೆ ಕಟ್ತಾರೆ, ಅರ್ಶಿನ ಬಟ್ಟೆಯಲ್ಲಿ ಅಲ್ಲಿ ಕಟ್ತಾರೆ.
ಓಕೆ, ಹೌದಾ?